ಇವತ್ತಿನ ಬಿಗ್ ಬಾಸ್ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲರೂ ಕೂಡ ಇವತ್ತಿನ ಎಪಿಸೋಡ್ ಅನ್ನು ಸಹ ನೋಡ್ಲೇಬೇಕಾಗುತ್ತೆ. ಯಾಕಂದ್ರೆ ಅತಿಥಿಗಳು ಬಂದಿದ್ದಾರೆ, ಅತಿಥಿಗಳಿಗೆ ತಿಥಿಯನ್ನ ಮಾಡ್ಬಿಟ್ಟಿದ್ದಾರೆ Gillinata. ಗಿಲ್ಲಿನಟನ ಮಾತು ನಿಜವಾಗ್ಲೂ ಅವರು ಉರ್ಸೋಕೆ ನಿಂತ್ರೆ ಯಾರು ಬಂದ್ರು ಕೂಡ ಅಷ್ಟೇನೆ. Gillinata ಸಿಂಗಲ್ ಆರ್ಮಿ ಇದ್ದಂತೆ, ಸಿಂಗಲ್ ಹುಲಿ ಇದ್ದಂಗೆ. ಇನ್ನು ಐದು ಜನ ಐದು ಜನ ಇದ್ರು ಕೂಡ ಗಿಲ್ಲಿ ನಟನ ಅಳ್ಳಾಡ್ಸಕ್ ಆಗ್ತಿಲ್ಲ. ಆ ರೀತಿ ಒಂದು ಮಾತಿನಲ್ಲಿ ಟಕ್ಕರನ್ನ ಕೊಡ್ತಾ ಇದ್ದಾರೆ. ಅದೇ ರೀತಿ ಮನೋರಂಜನೆ ವಿಚಾರಕ್ಕೆ ಬಂದ್ರೆ ಸಖತ್ತಾಗಿ ರೋಸ್ಟ್ ಅನ್ನು ಸಹ ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಯ್ತು. ಮತ್ತೆ ಗಿಲ್ಲಿನ ಒಂದು ಕಂಪ್ಲೀಟ್ ಆಗಿ ಏನ್ ಬೇಕೋ ಹಾಗೆ ರಜತ್ ಅವರು ಮತ್ತೆ ಉಗ್ರಂ ಮಂಜು ಅವ್ರು ಬೈಕ್ ಶುರು ಮಾಡ್ತಾರೆ. ಆದ್ರೆ ತಲೆ ಕೆಡಿಸ್ಕೊಳ್ಳಲ್ಲ. ಗಿಲ್ಲಿಗೆ ಒಂದು ರೂಲ್ಸ್ ಹಾಕಕ್ ಹೋಗ್ತಾರೆ. ರೂಲ್ಸ್ ಬ್ರೇಕ್ ಮಾಡೋದೇ ಗಿಲ್ಲಿ ಯಾವಾಗ್ಲೂ ಕೂಡ ಅಷ್ಟೇನೆ. ಸೊ Gillinata ಮನೇಲಿ ತಿನ್ಬೇಡ ಅಂತ ಇಟ್ಟಿರ್ತಾರೆ. ನಂತರದಲ್ಲಿ ಬೇರೆಯವ್ರು ಕೂಡ ಏನ ತಿಂದಿರಲ್ಲ, ಆದ್ರೆ Gillinata ತಿಂತಾನೆ. ಅದು ಉಗ್ರ ಮಂಜುಗೆ ತಡ್ಕೊಳಕ್ಕಾಗಲ್ಲ. ನಾಚಿಕೆ ಆಗಲ್ವಾ ನಿಮ್ಗೆ? ಆ Gillinata ಈ ರೀತಿಯ ಒಂದು ತಪ್ಪುಗಳನ್ನ ಮಾಡ್ತಾನೆ, ಮತ್ತೆ ರೂಲ್ಸ್ ಬ್ರೇಕ್ ಅನ್ನ ಮಾಡ್ತಾನೆ, ಗಿಲ್ಲಿಗೆ ರೂಲ್ಸ್ ಹಾಕಕ್ಕಾಗುತ್ತಾ ಅಂತ ಗಿಲ್ಲಿಯ ಒಂದು ಅಭಿಪ್ರಾಯ ಆಗಿರುತ್ತೆ. ಆದ್ರೆ ಉಗ್ರಂ ಮಂಜು ಬೈಕ್ ಶುರು ಮಾಡ್ತಾರೆ. ರೂಲ್ಸ್ ಬ್ರೇಕ್ ಮಾಡಿದ್ರೆ ನೀವು ಸುಮ್ನೆ ನೋಡ್ಕೊಂಡಿದ್ದೀರಾ, ಮಾತನಾಡಕ್ ಆಗಲ್ವಾ, ಹೇಳಕ್ ಆಗಲ್ವಾ, ಅವ್ನಿಗೆ ಬೈಯಕ್ ಆಗೋದಿಲ್ವಾ, ನಿಮ್ಗೆ ನಾಚಿಕೆ ಆಗಲ್ವಾ, ಹಂಗೆ ಹಿಂಗೆ ಅಂತ. ನಂತರ ರಜತ್ ಕೂಡ ಶುರು ಮಾಡುವಂಥದ್ದು. ಸೊ ನೀನು ಎಷ್ಟರಲ್ಲಿ ಬೇಕು ಅಷ್ಟರಲ್ಲಿ ಓವರ್ ಆಗಿ ಮಾತನಾಡ್ತಾ ಇದೀಯಾ, ನಿಂದು ಅತಿ ಆಯ್ತು, ಒಳ್ಳೆ ಕ್ಷಣಗಳನ್ನೆಲ್ಲ ಹಾಳು ಮಾಡ್ತಾ ಇದೀಯಾ, ಇಷ್ಟೊಂದೆಲ್ಲ ಇರಿಟೇಟ್ ಮಾಡಬಾರ್ದು, ಸೊ ಹಾಗೆ ಹೀಗೆ ನಾವು ಎಕ್ಸ್ ಕಂಟೆಸ್ಟೆಂಟ್ಸ್ಗಳು ಅಂತೆಲ್ಲ ಉಗ್ರಂ ಮಂಜು ಮತ್ತೆ ರಜತ್ ಅವರು ಸಹ ಜೋರಾಗಿ ವಾಯ್ಸ್ ರೈಸ್ ಮಾಡ್ತಾರೆ. Gillinata ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದೆ ಸಖತ್ತಾಗಿ ಉರಿಸಿ ಎಲ್ಲರಿಗೂ ಕೂಡ ಅಷ್ಟೇನೆ ಮನೋರಂಜನೆಯನ್ನ ನೀಡ್ತಾ ಇದ್ದಾರೆ Gillinata. ನಿಮ್ಗೂ ಕೂಡ ಇಷ್ಟ Gillinata. ಮತ್ತೆ ಈ ವಾರ ಅವರು ಕೂಡ ಮನೆಯಿಂದ ಹೊರಗಲು ನಾಮಿನೇಟ್ ಆಗಿದ್ದಾರೆ. ಸೊ ಹಾಗಾಗಿ ಅವರಿಗೆ ವೋಟ್ಸ್ಗಳ ಅವಶ್ಯಕತೆ ಇದೆ. ಖಂಡಿತವಾಗಿಯೂ ಕೂಡ ವೋಟ್ಗಳನ್ನ ಮಾಡ್ತಾ ಹೋದ್ರೆ Gillinata ಸೇವ್ ಆಗ್ಬೋದು, ಸೇವ್ ಆಗ್ತಾರೆ. ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.